ಈ ದೇಶದಲ್ಲಿ ದ್ವೇಷ ಎಷ್ಟರ ಮಟ್ಟಿಗೆ ಹರಡಿದೆ ಅಂತಂದ್ರೆ, ಮುಸ್ಲಿಮರ ವಿರುದ್ಧ ಸಂಚನ್ನು ರೂಪಿಸೋದಕ್ಕಾಗಿಯೇ ಹಲವರು ಸತತವಾಗಿ ತೊಡಗಿಸಿಕೊಂಡಿದ್ದಾರೆ. ಮುಸ್ಲಿಮರ ವಿರುದ್ಧ ದ್ವೇಷ ಹರಡೋದಕ್ಕೆ ಅವರ ಹೆಸರನ್ನ ಯಾವುದಾದ್ರೂ ಸುಳ್ಳು ಪ್ರಕರಣದಲ್ಲಿ ತರೋದು, ಅವರ ಹೆಸರಲ್ಲಿ ತಾವೇ ದುಷ್ಕೃತ್ಯ ಎಸಗೋದು ನಡೆಯುತ್ತೆ. ಕೆಲವೊಮ್ಮೆ ಗೋಮಾಂಸದ ವಿಚಾರವೆತ್ತಿ, ಕೆಲವೊಮ್ಮೆ ಸುಳ್ಳು ವದಂತಿಗಳನ್ನ ಹರಡಿ ಅವರನ್ನ ಸಿಕ್ಕಾಕಿಸಲಾಗತ್ತೆ. ಹೀಗೆ ಸಂಚು ರೂಪಿಸೋರಿಗೆ ಸುಲಭವಾದ ವಿಷಯ ಏನು ಅಂತಂದ್ರೆ, ಮುಸ್ಲಿಮರ ಹೆಸರನ್ನ ಭಯೋತ್ಪಾದಕ ಕೃತ್ಯದಲ್ಲಿ ತರೋದು. ಈಗ ನೋಯ್ಡಾದಲ್ಲಿ ಅಂಥದ್ದೇ ಒಂದು ಪ್ರಕರಣ ನಡೆದಿದೆ. ಇಲ್ಲಿ ಅಶ್ವಿನಿ ಕುಮಾರ್ ಅನ್ನೋನು ಫಿರೋಜ್ ಅನ್ನೋನಂತೆ ನಟಿಸಿಕೊಂಡಿರೋದೇ ಸಂಚಿನ ಅಸಲಿ ಕಥೆ. ಮೂಲತಃ ಪಾಟ್ನಾದ ನೋಯ್ಡಾ ನಿವಾಸಿಯಾಗಿರುವ ಅಶ್ವಿನಿ ಕುಮಾರ್ ಎಂಬ ಜ್ಯೋತಿಷಿಗೆ ಪರಿಚಯಸ್ಥ ಫಿರೋಜ್ ಎಂಬ ವ್ಯಕ್ತಿಯ ಬಗ್ಗೆ ಏನೋ ಭಿನ್ನಾಭಿಪ್ರಾಯ. ಆದ್ರಿಂದ ಆತ ಫಿರೋಜ್ ಅವರನ್ನ ಹೇಗಾದ್ರೂ ಬಲೆಗೆ ಬೀಳಿಸಬೇಕು ಅಂತ ಅಂದುಕೊಂಡ. ಫಿರೋಜ್ ಯಾವುದೇ ಅಪರಾಧ ಮಾಡಿಲ್ಲ, ಆದ್ರೆ ಅವರನ್ನ ಬಲೆಗೆ ಬೀಳಿಸಬೇಕು ಮತ್ತು ಅವರ ಜೀವನ ಹಾಳು ಮಾಡಬೇಕು ಅಂತ ಅಂದ್ಕೊಂಡ. ಆಗ ಅಶ್ವಿನಿ ಕುಮಾರ್ ಮಾಡಿದ್ದು ದೇಶದ ಭದ್ರತಾ ಸಂಸ್ಥೆಗಳನ್ನ ಎಚ್ಚರಿಸುವ ಒಂದು ಪಿತೂರಿ. ಮುಂಬೈನಲ್ಲಿ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಮುಂಬೈ ಪೊಲೀಸರಿಗೆ ಸಂದೇಶ ಕಳಿಸಿದ ಈ ಅಶ್ವಿನಿ ಕುಮಾರ್, ಲಷ್ಕರ್ ಜಿಹಾದಿ ಎಂಬ ಸಂಘಟನೆಯ 14 ಭಯೋತ್ಪಾದಕರು ಪಾಕಿಸ್ತಾನದಿಂದ ಮುಂಬೈ ತಲುಪಿದ್ದಾರೆ ಅಂತ ಹೇಳ್ಬಿಟ್ಟ. ಅವರ ಬಳಿ 400 ಕೆಜಿ RDX ಇದೆ, ಮತ್ತದನ್ನ 34 ವಾಹನಗಳಲ್ಲಿ ಇಡಲಾಗಿದೆ, ಅವರು ದೊಡ್ಡ ಸ್ಫೋಟ ಮಾಡಲಿದ್ದಾರೆ, ಅವರು 1 ಕೋಟಿ ಜನರ ಪ್ರಾಣ ತೆಗಿಬಹುದು ಅನ್ನೋ ಸಂದೇಶವನ್ನ ಆತ ಫಿರೋಜ್ ಹೆಸರಲ್ಲಿ ಕಳಿಸ್ಬಿಟ್ಟ. ಅಶ್ವಿನಿ ಕುಮಾರ್ ಎಂಬ ಈ ವಿಷ ತುಂಬಿಕೊಂಡ ವ್ಯಕ್ತಿ ನೋಯ್ಡಾದಿಂದ ಫಿರೋಜ್ ಹೆಸರಲ್ಲಿ ಸಿಮ್ ಕಾರ್ಡ್ ಪಡೆದು ಅದನ್ನ ಪೊಲೀಸರಿಗೆ ಬೆದರಿಕೆ ಸಂದೇಶ ಕಳಿಸೋಕೆ ಬಳಸಿದ್ದ. ಈ ವಾಟ್ಸ್ಆಪ್ ಸಂದೇಶ ಬಂದ ತಕ್ಷಣ ಮುಂಬೈ ಪೊಲೀಸರು ಜಾಗರೂಕರಾದ್ರು. ಇಡೀ ನಗರವನ್ನ ಅಲರ್ಟ್ ಮಾಡಲಾಯಿತು. ಮುಂಬೈ ಪೊಲೀಸರ ಎಲ್ಲ ವಿಭಾಗಗಳು ಜಾಗೃತಗೊಂಡ್ವು. ಕ್ರೈಂ ಬ್ರಾಂಚ್, ATS ಮತ್ತಿತರ ಏಜೆನ್ಸಿಗಳೆಲ್ಲ ತನಿಖೆಗಿಳಿದ್ವು. ಸಂದೇಶ ಕಳಿಸಲಾದ ಮೊಬೈಲ್ ಸಂಖ್ಯೆಯ ಸಿಮ್ ಅನ್ನ ನೋಯ್ಡಾದಲ್ಲಿ ಪಡೆದಿದ್ದು ಗೊತ್ತಾಗ್ತಾ ಇದ್ದಂತೆ ಮುಂಬೈ ಪೊಲೀಸರು ಗೌತಮ್ ಬುದ್ಧ ನಗರ ಪೊಲೀಸರನ್ನ ಸಂಪರ್ಕಿಸಿದ್ರು. ನೋಯ್ಡಾ ಪೊಲೀಸರು ತಕ್ಷಣ ತನಿಖೆಗಿಳಿದ್ರು. ಮುಂಬೈ ಪೊಲೀಸರ ತಂಡವೂ ನೋಯ್ಡಾಗೆ ಬಂತು. ಅವರು ಸಂಖ್ಯೆಯನ್ನ ಟ್ರ್ಯಾಕ್ ಮಾಡೋಕೆ ಪ್ರಾರಂಭಿಸಿದ್ರು. ಇಡೀ ಪ್ರಕರಣವನ್ನ ಕೇವಲ 5 ಗಂಟೆಗಳಲ್ಲಿ ಭೇದಿಸಲಾಯಿತು. ಫಿರೋಜ್ ಎಂಬ ಹೆಸರಲ್ಲಿ ಸಂದೇಶ ಕಳಿಸಿದ್ದವನು ಅಶ್ವಿನಿ ಕುಮಾರ್. ಜ್ಯೋತಿಷ್ಯ ಹೇಳ್ಕೊಂಡು ಕೂತಿದ್ದವನು ವೃತ್ತಿಪರ ಕ್ರಿಮಿನಲ್ ಆಗಿರ್ಲಿಲ್ಲ. ಆದ್ರೆ ಮನಸ್ಸಿನ ತುಂಬಾ ದ್ವೇಷ ತುಂಬಿಕೊಂಡಿದ್ದವನು ಕ್ರಿಮಿನಲ್ ಆಲೋಚನೆಯಿಂದ ಇಂತಹ ಎಡವಟ್ಟನ್ನ ಮಾಡ್ಕೊಂಡಿದ್ದ. ಫಿರೋಜ್ ಅವರನ್ನ ಬಲೆಗೆ ಬೀಳಿಸಬೇಕು ಅಂತ ಅಂದ್ಕೊಂಡವನು ಕಡೆಗೆ ಅದೇ ಬಲೆಯಲ್ಲಿ ತಾನೇ ಬಿದ್ದಿದ್ದಾನೆ. ಪೊಲೀಸರು ಅವನನ್ನ ಪತ್ತೆ ಹಚ್ಚಿ ಕಟ್ಟುನಿಟ್ಟಾಗಿ ಪ್ರಶ್ನೆ ಮಾಡಿದಾಗ ಎಲ್ಲವನ್ನೂ ಒಪ್ಕೊಂಡಿದ್ದಾನೆ. ದ್ವೇಷದ ಸಂಚು ಬಯಲಾಗಿದೆ. ಈಗಾತ ಮಾನಸಿಕ ಅಸ್ವಸ್ಥ ಎನ್ನಲಾಗ್ತಿದೆ. ಹಿಂದೂಗಳು ಹೀಗೆಲ್ಲ ಮಾಡಿ ಸಿಕ್ಕಾಕೊಂಡ ತಕ್ಷಣ ಮಾನಸಿಕ ಅಸ್ವಸ್ಥ ಅಂತ ಅಂದ್ಬಿಡೋದು ಒಂದು ತಂತ್ರ. ಬಹಳ ಕಾಲದಿಂದ ಹೀಗೆ ನಡೀತಾ ಬಂದಿದೆ. ಅವನನ್ನ ಮುಂಬೈ ಪೊಲೀಸರಿಗೆ ಹಸ್ತಾಂತರಿಸಲಾಗಿದೆ. ಆದರೆ ಈ ದೇಶದಲ್ಲಿ ನಡೆದಿರುವ ಇಂಥದ್ದೊಂದು ದ್ವೇಷದ ಸಂಚಿನ ಮಾದರಿ ಬಹಳ ಅಪಾಯಕಾರಿಯಾದ ಮಾದರಿಯಾಗಿದೆ. ಟಿವಿ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ನಿರ್ದಿಷ್ಟ ಧರ್ಮವನ್ನ ಗುರಿಯಾಗಿಸಿ, ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸಿ ನಡೆಸಲಾಗುವ ಈ ಸಂಚು ಯಾರಿಗೆ ಲಾಭ ತರತ್ತೋ ಗೊತ್ತಿಲ್ಲ. ಆದರೆ ಯಾರನ್ನ ಗುರಿ ಮಾಡಲಾಗುತ್ತೋ ಆ ಸಮುದಾಯ ಅತಿ ದೊಡ್ಡ ಚಿತ್ರಹಿಂಸೆಯನ್ನ ಎದುರಿಸಬೇಕಾಗತ್ತೆ. ಸುಮ್ಮನೆ ಜ್ಯೋತಿಷ ಹೇಳ್ಕೊಂಡಿರ್ಬೇಕಾದವನ ತಲೆಯಲ್ಲೂ ಕೂಡ ಅನವಶ್ಯಕವಾಗಿ ಇಂಥದ್ದೊಂದು ಆಲೋಚನೆ ಬರುತ್ತೆ. ತನಗಾಗದ ಮುಸ್ಲಿಂ ವ್ಯಕ್ತಿಯನ್ನ ಅಪರಾಧದಲ್ಲಿ ಸಿಲುಕಿಸಿ ಬಿಡುವ ಸಂಚನ್ನ ಹೆಣೆಯೋದಕ್ಕೆ ಸ್ವತಃ ಕ್ರಿಮಿನಲ್ ಕೆಲಸಕ್ಕಿಳಿತಾನೆ. ಇವರಿಗೆಲ್ಲ ತಮ್ಮ ರಕ್ಷಣೆಗೆ ಬಿಜೆಪಿ ಸರ್ಕಾರ ಇದೆ ಎನ್ನುವ ಭಾವನೆ. ಯಾಕಂದ್ರೆ ಇಂತಹ ಸಂಚುಗಳ ಮೂಲ ಇರೋದೇ ಆ ಪಕ್ಷದಲ್ಲಿ. ಈಗ ಈ ಜ್ಯೋತಿಷಿ ಮಾಡಿದಂಥದ್ದೇ ಸಂಚಿನ ಪ್ರಕರಣಗಳು ಆಗ್ರಾದಲ್ಲೂ ನಡೆದಿದೆ. ಸೀತಾಪುರ, ಪಾಟ್ನಾ, ದೆಹಲಿಯಲ್ಲಿ ಹಿಂದೂಗಳು ಮುಸ್ಲಿಮರ ಹೆಸರನ್ನ ಬಳಸಿಕೊಂಡು ಧಾರ್ಮಿಕ ಉನ್ಮಾದವನ್ನ ಹರಡುವುದು ನಡೀತಾನೆ ಇದೆ. ಬಹುಶಃ ಇಂತಹ ಸಂಚು ಮಾಡದೇ ಇರುವ ಯಾವುದೇ ನಗರ ಇರ್ಲಿಕ್ಕಿಲ್ಲ ಅನ್ನುವಷ್ಟರ ಮಟ್ಟಿಗೆ ಇದು ಸಾಮಾನ್ಯ ಆಗ್ಬಿಡ್ತಾ ಇದೆ. ಸಮಾಜವನ್ನೇ ವಿಷಮಯವಾಗಿಸುವ ಇಂತಹ ನೀಚತನಕ್ಕೆ ಕೊನೆ ಎಂದು ಅನ್ನೋದು ಉತ್ತರವಿಲ್ಲದ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.